ನಮಸ್ತೆ, CookWithAnu ಚಾನಲ್ಗೆ ಸ್ವಾಗತ. ನಾನು ಕೊಬ್ಬರಿ ಬರ್ಫಿ ಮಾಡ್ತಾಯಿದ್ದೀನಿ. 2 ಕಾಯಿ ತೊಗೊಂಡಿದ್ದೀನಿ, ತುರ್ಕೊಂಡಿದ್ದೀನಿ. ಹೇಗೆ ಮಾಡೋದು ತೋರಿಸ್ತೀನಿ. 2 ರೌಂಡು ಕಾಯಿ ಬರ್ಫಿಗೆ 2 ರೌಂಡ್ ಕಾಯಿ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಇದರಲ್ಲಿ 2 ಕಪ್ ಕಾಯಿ ತುರಿ ತೊಗೊಂಡಿದ್ದೀನಿ. 1 ಕಪ್ ಸಕ್ಕರೆ ಹಾಕ್ತಾಯಿದ್ದೀನಿ. 2 ಕಪ್ ಕಾಯಿ ತುರಿ, 1 ಕಪ್ ಸಕ್ಕರೆ. 1 ಕಪ್ ನೀರು ಹಾಕ್ತಾಯಿದ್ದೀನಿ. ಕುದೀತಾ ಇದೆ. ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಕುದಿಬೇಕು ಸ್ವಲ್ಪ ಟೈಮ್. ನೋಡಿ, ಈ ಥರ ನೊರೆ ಬರಬೇಕು. ಬಿಳಿ ನೊರೆ ಬಂದಾಗ ಇದು ಪಾಕ ಆಗಿದೆ ಅಂತ. ಪಾಕ ಏನು ಬರೋಂಗಿಲ್ಲ, ಸುಮ್ಮನೆ ಈ ಥರ ಇಷ್ಟು ಬೆಂದರೆ ಸಾಕು. ಈಗ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಆಗ್ತಾಯಿದೆ. ಇನ್ನೂ ಒಂದು 10 ನಿಮಿಷ ಬೇಯಬೇಕು. ಒಂದು 10 ನಿಮಿಷ ಬೆಂದಮೇಲೆ ಇದು ತಳ ಬಿಡುತ್ತಲ್ಲ, ಆಗ ತಟ್ಟೆಗೆ ತುಪ್ಪ ಸವರ್ಕೊಂಡು ತಟ್ಟೆಗೆ ಹಾಕ್ಕೋಬೇಕು. ಕುದೀತಾ ಇದೆ, ಇನ್ನೂ ತಳ ಬಿಟ್ಟಿಲ್ಲ. ಇನ್ನೊಂದು 5 ನಿಮಿಷ ಬೇಯಬೇಕು. ತಿರುಗಿಸ್ತಾನೆ ಇರಬೇಕು. ಕೈ ಬಿಟ್ಟರೆ ತಳ ಅಂಟುತ್ತೆ, ಚೆನ್ನಾಗಿರೋದಿಲ್ಲ ಸ್ಮೆಲ್ಲು. ಕೈ ಬಿಡದೆ ತಿರುಗಿಸ್ತಾನೆ ಇರಬೇಕು. ಒಂದು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ನೋಡಿ, ಆಗಿದೆ. ಈ ಹದಕ್ಕೆ ಬರಬೇಕು. ಇದು ರೆಡಿ ಇದೆ. ಈಗ ತಟ್ಟೆಗೆ ತೆಗ್ಕೋಬೇಕು ಇದನ್ನು. ತಟ್ಟೆಗೆ ತುಪ್ಪ ಗ್ರೀಸ್ ಮಾಡ್ಕೊಂಡಿದ್ದೀನಿ. ತುಪ್ಪ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಎಲ್ಲ ಇದು ಸರ್ವ್ ಮಾಡ್ಕೋಬೇಕು. ಲೆವೆಲ್ ಮಾಡ್ಕೋಬೇಕು. ಕೊಬ್ಬರಿ ಬರ್ಫಿ ಮಾಡಿದ್ದೀನಿ. 2 ಕಾಯಿ ತೊಗೊಂಡಿದ್ದೆ. 2 ಕಾಯಲ್ಲಿ ಚೆನ್ನಾಗಿ ಬಂದಿದೆ. ಟೇಸ್ಟು ತುಂಬ ಚೆನ್ನಾಗಿದೆ. ಬಾಯಿಗೆ ಇಟ್ಕೊಂಡ್ರೆ ಕರ್ಗೋಗೋ ಥರ ಇದೆ. ತುಂಬ ಚೆನ್ನಾಗಿದೆ, ಟೇಸ್ಟು ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡಿ, ಟ್ರೈ ಮಾಡಿ ನೀವು. ತುಂಬ ರುಚಿಯಾಗಿದೆ. ಅಷ್ಟೊಂದೇನು ಕೆಲಸ ಇಲ್ಲ ಇದ್ರದ್ದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.